ಸ್ನೇಹಿತರೆ, ಇವತ್ತಿನೇ ವಿಡಿಯೋದಲ್ಲಿ ಯಾರಿಗೂ ತಿಳಿಯದ ಹೆಣ್ಣಿನ ಕೆಲವೊಂದು ಗುಟ್ಟುಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. 1. ಹುಡುಗಿಯರು ಪ್ರೀತಿಯ ವಿಷಯದಲ್ಲಿ ಅವರ ಗೆಳತಿಯರ ಅಭಿಪ್ರಾಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ಒಬ್ಬ ಮಹಿಳೆಯು ಇನ್ನೊಬ್ಬ ಹೆಣ್ಣಿನ ಜೊತೆ ಅಷ್ಟು ಸುಲಭವಾಗಿ ಸ್ನೇಹ ಬೆಳೆಸುವುದಿಲ್ಲ. ಎಷ್ಟು ಬಟ್ಟೆಗಳಿದ್ದರೂ ಸಹ ಹೆಂಗಸರು ನನಗೆ ಹುಟ್ಟುಕೊಳ್ಳಲು ಬಟ್ಟೆಗಳೇ ಇಲ್ಲ ಎಂದು ಕೊರಗುತ್ತಾರೆ. ಹುಡುಗಿಯರು ತಮ್ಮ ಬ್ಯೂಟಿ ಸೀಕ್ರೆಟ್ಸ್ ಯಾರಿಗೂ ಹೇಳುವುದಿಲ್ಲ. ಹೆಣ್ಣಿನ ಹೃದಯದಲ್ಲಿ ಸ್ಥಾನ ಪಡೆದುಕೊಳ್ಳುವುದು ತುಂಬಾ ಕಷ್ಟ. ಆದರೆ ಒಂದು ಹೆಣ್ಣು ಹೃದಯದಲ್ಲಿ ಯಾರಿಗಾದರೂ ಸ್ಥಾನ ಕೊಟ್ಟರೆ ಕೊನೆ ಉಸಿರಿರುವವರೆಗೂ ತಾಯಿ ತರ ಕಾಪಾಡುತ್ತಾಳೆ. ಹೆಣ್ಣಿಗೆ ಕೆಜಿಗಟ್ಟಲೆ ಬಂಗಾರ ತಂದುಕೊಟ್ಟರೂ ಒಲಿಯುವುದಿಲ್ಲ. ಆದರೆ ಬಂಗಾರದಂತಹ ಪ್ರೀತಿ ತೋರಿಸಿದರೆ ಖಂಡಿತ ಒಲಿಯುತ್ತಾಳೆ. ಹೆಣ್ಣು ಪ್ರೀತಿಸಿದರೆ ಮನಸಾರೆ ಪ್ರೀತಿಸುತ್ತಾಳೆ. ಆದರೆ ಅದಕ್ಕೆ ಬೆಲೆ ಸಿಕ್ಕದೆ ಹೋದಾಗ ಅದನ್ನು ಬಿಟ್ಟು ಸ್ವಾಭಿಮಾನದಿಂದ ಬದುಕುತ್ತಾಳೆ. ಹೆಣ್ಣು ಅಷ್ಟು ಸುಲಭವಾಗಿ ಯಾರನ್ನು ಮನಸಾರೆ ಪ್ರೀತಿ ಮಾಡಲಾರಳು. ಒಂದು ವೇಳೆ ಹಾಗೆ ಪ್ರೀತಿಸಿದರು ಕೂಡ ಆಕೆ ಅಷ್ಟು ಸುಲಭವಾಗಿ ಆ ವ್ಯಕ್ತಿಯನ್ನು ಬಿಟ್ಟುಕೊಡುವುದಿಲ್ಲ. ಆಕೆ ಬಿಯರ್ಡ್ ಗಡ್ಡ ಮೀಸೆ ಇರುವ ಪುರುಷರನ್ನು ಹೆಚ್ಚು ಇಷ್ಟಪಡುತ್ತಾಳೆ. ಅವರು ಶಾಪಿಂಗ್ ಮಾಡುವಾಗ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಾರೆ ಮತ್ತು ಎಷ್ಟು ಖರೀದಿ ಇನ್ನು ತೆಗೆದುಕೊಳ್ಳುವ ಆಸೆ ಆಕೆಯದು. ಹೆಂಗಸರು ತುಂಬಾ ದುಃಖದಲ್ಲಿ ಇದ್ದಾಗ ಕಣ್ಣೀರು ಸುರಿಸಲು ಬಯಸುತ್ತಾರೆ ಮತ್ತು ದುಃಖವನ್ನು ತನ್ನ ಸ್ನೇಹಿತರೊಡನೆ ಹಂಚಿಕೊಳ್ಳಲು ಬಯಸುತ್ತಾರೆ. ಹೆಚ್ಚಾಗಿ ಹೆಂಗಸರು ಮತ್ತೊಬ್ಬರ ಸೀಕ್ರೆಟನ್ನು ಮನಸ್ಸಿನಲ್ಲಿ ಇಡುವುದಿಲ್ಲ, ಮತ್ತೊಬ್ಬರ ಮುಂದೆ ಹೇಳಿಯೇ ಬಿಡುತ್ತಾರೆ. ಹೆಂಗಸರು ಎಲ್ಲದಕ್ಕಿಂತ ಹೆಚ್ಚಾಗಿ ತನ್ನ ಕುಟುಂಬಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಇಗ್ನೋರ್ ಮಾಡುವ ವ್ಯಕ್ತಿಯ ಮೇಲೆ ಹೆಚ್ಚು ಆಸಕ್ತಿಯನ್ನು ಹೊಂದಿರುತ್ತಾರೆ. ಯಾರನ್ನು ಅವಳು ಮನಸಾರೆ ಪ್ರೀತಿಸುತ್ತಾಳೋ ಅವರ ಮೇಲೆ ಹೆಚ್ಚು ನಂಬಿಕೆಯನ್ನು ಇಡುತ್ತಾಳೆ. ಹೆಣ್ಣು ಎಷ್ಟು ಸಹನಾಮೂರ್ತಿಯೋ ಅಷ್ಟೇ ತಡೆ ಹಿಡಿದ ಸಹನೆಯ ಕಟ್ಟೆ ಹೊಡೆದಾಗ ಅವಳ ಆಟದ ಮುಂದೆ ಯಾರೂ ನಿಲ್ಲಲಾರರು. ಹೆಣ್ಣು ತನ್ನ ಪ್ರೀತಿಸುವವರ ಮುಂದೆ ಸೋಲುತ್ತಾಳೆ, ಆದರೆ ಅವಳನ್ನು ಸೋಲಿಸಬೇಕು ಎನ್ನುವವರ ಮುಂದೆ ತಲೆಯೆಂದು ತಗ್ಗಿಸುವುದಿಲ್ಲ. ಸ್ವಾಭಿಮಾನದಿಂದ ಬದುಕಿ ತೋರಿಸುತ್ತಾಳೆ. ಹುಡುಗಿಯರು ಹುಡುಗರಿಗಿಂತ ಹೆಚ್ಚಾಗಿ ಮಾತನಾಡುತ್ತಾರೆ. ಫೋನ್ನಲ್ಲಿ ಮಾತನಾಡುವಾಗಲೂ ಗಂಟೆಗಟ್ಟಲೆ ಮಾತನಾಡುತ್ತಾರೆ. ಪ್ರೀತಿಪಾತ್ರರೊಂದಿಗೆ ಹೆಚ್ಚು ಮಾತನಾಡಲು ಅವರು ಬಯಸುತ್ತಾರೆ. ಒಬ್ಬ ಹುಡುಗಿಯ ಮುಂದೆ ಬೇರೆ ಹುಡುಗಿಯರನ್ನು ಹೊಗಳಿದರೆ ಅವರಿಗೆ ಇಷ್ಟವಾಗುವುದಿಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಒಂದು ವೇಳೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.